belagavi ಯ ನಾವಗೆಯಲ್ಲಿ ಬೆಂಕಿ ಅವಘಡ ಪ್ರಕರಣ, ಸುಟ್ಟು ಕರಕಲಾಗಿರೋ ಕಾರ್ಮಿಕ ಯಲ್ಲಪ್ಪ ಗುಂಡ್ಯಾಗೋಳ. ಅಗ್ನಿ ಅವಘಡದ ವೇಳೆ ಲಿಫ್ಟ್ನಲ್ಲಿ ಸಿಲುಕಿದ್ದ ಹತ್ತೊಂಬತ್ತು ವರ್ಷದ ಯಲ್ಲಪ್ಪ. ಮಾರ್ಕಂಡೇಯ ನಗರದ ನಿವಾಸಿಯಾಗಿರೋ ಯಲ್ಲಪ್ಪ ಈಗ ತಾನೇ ರಕ್ಷಣೆ ಮಾಡಲಾಗ್ತಾ ಇದೆ, ಲಿಫ್ಟನ್ನ ತೆರೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಗೋಡೆ ಒಡೆಯುವ ಕೆಲಸ ಮಾಡಲಾಗ್ತಾ ಇದೆ ಅಂತ ಅಪ್ಡೇಟ್ ಸಿಗ್ತಾ ಇತ್ತು. ಆದರೆ ಇದೀಗ ಮಾರ್ಕಂಡೇಯ ನಗರದ ನಿವಾಸಿಯಾಗಿದ್ದ ಯಲ್ಲಪ್ಪ ಸಾವು ಅನ್ನುವಂಥ ಸುದ್ದಿ ಗೊತ್ತಾಗ್ತಾ ಇದೆ. ಕ್ರೇನ್ ಮೂಲಕ ಗೋಡೆ ಒಡೆದು ಲಿಫ್ಟ್ ಒಳಗೆ ಸಿಬ್ಬಂದಿ ತಲುಪಿದ್ದಾರೆ. ವಿಧಿವಿಜ್ಞಾನ ಪ್ರಯೋಗಾಲಯ ವೈದ್ಯರಿಗಾಗಿ ಕಾಯ್ತಾ ಇದ್ದಾರೆ ಸಿಬ್ಬಂದಿ. ಬಳಿಕ ಮೃತದೇಹದ ಅವಶೇಷಗಳನ್ನು ಡಿಎನ್ಎ ಪರೀಕ್ಷೆಗೆ ರವಾನೆ ಮಾಡಲಾಗತ್ತೆ. ಈಗ ಆಲ್ರೆಡಿ ಅವರ ಕುಟುಂಬಸ್ಥರು ಅಲ್ಲೇ ಬೀಡು ಬಿಟ್ಟಿದ್ರು, ಕಣ್ಣೀರು ಹಾಕ್ತಾ ಇದ್ರು. ಒಬ್ಬನೇ ಮಗ, ದುಡಿಯುವ ಮಗ ಈ ರೀತಿಯಾಗಿ ಆಗ್ಬಿಡ್ತಲ್ಲ ಅಂತ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು. belagavi ಯ ನಾವಗೆಯಲ್ಲಿ ಬೆಂಕಿ ಅವಘಡ ಪ್ರಕರಣ, ಸುಟ್ಟು ಕರಕಲಾಗಿರೋ ಕಾರ್ಮಿಕ ಯಲ್ಲಪ್ಪ ಗುಂಡೆಗೋಳ. ಅಗ್ನಿ ಅವಘಡದ ವೇಳೆ ಲಿಫ್ಟ್ನಲ್ಲಿ ಸಿಲುಕಿದ್ದ ಹತ್ತೊಂಬತ್ತು ವರ್ಷದ ಯಲ್ಲಪ್ಪ. ಅನೇಕರನ್ನ ರಕ್ಷಣೆ ಮಾಡಲಾಗಿತ್ತು, ಆದರೆ ಯಲ್ಲಪ್ಪ ಮಾತ್ರ ಮಿಸ್ ಆಗಿದ್ರು. ಲಿಫ್ಟ್ನಲ್ಲಿ ಇದ್ದಾರೆ, ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಿರೋದಿಲ್ಲ ಅಂತಾನೆ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡಿದ್ದು. ಗೋಡೆಯನ್ನ ಒಡೆದು ಯಲ್ಲಪ್ಪನನ್ನ ರಕ್ಷಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿಬ್ಬಂದಿ ಕೆಲಸವನ್ನ ಮಾಡ್ತಾ ಇದ್ರು. ಆದರೆ ಇದೀಗ ಯಲ್ಲಪ್ಪ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮಾರ್ಕಂಡೇಯ ನಗರದ ನಿವಾಸಿಯಾಗಿದ್ದ ಯಲ್ಲಪ್ಪ ನೋಡಿ, ನಿನ್ನೆ ರಾತ್ರಿ ನಡೆದಂಥ ಅವಘಡ ಇದು. ಅನೇಕರನ್ನ ಸೇಫ್ ಮಾಡಲಾಗಿತ್ತು. ಸುಮಾರು ಎಪ್ಪತ್ತಕ್ಕೂ ಹೆಚ್ಚಿನ ಕಾರ್ಮಿಕರು ಅಲ್ಲಿ ಮೂರು ಶಿಫ್ಟ್ ವೈಸ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಈಗಾಗಲೇ ಕೆಲವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆದರೆ ಯಲ್ಲಪ್ಪ ಮಾತ್ರ ಲಿಫ್ಟ್ನಲ್ಲಿ ಸಿಲುಕಿದ್ರು. ಅವರನ್ನ ರಕ್ಷಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿಯೇ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡಿದ್ದು. ಆದರೆ ಅದು ಸಾಧ್ಯ ಆಗಿಲ್ಲ. ಮೃತದೇಹದ ಅವಶೇಷವನ್ನು ನೀವು ನೋಡ್ತಾ ಇದ್ದೀರಾ. ಕ್ರೇನ್ ಮೂಲಕ ಗೋಡೆ ಒಡೆದು ಲಿಫ್ಟ್ ಒಳಗೆ ಸಿಬ್ಬಂದಿ ತಲುಪಿದ್ದಾರೆ. ವಿಧಿವಿಜ್ಞಾನ ಪ್ರಯೋಗಾಲಯ ವೈದ್ಯರಿಗಾಗಿ ಇದೀಗ ಸಿಬ್ಬಂದಿ ಕಾಯ್ತಾ ಇದ್ದಾರೆ. ಮೃತದೇಹದ ಅವಶೇಷಗಳನ್ನು ಡಿಎನ್ಎ ಪರೀಕ್ಷೆಗೆ ರವಾನೆ ಮಾಡಬೇಕಾಗಿದೆ. ಮಾರ್ಕಂಡೇಯ ನಗರದ ನಿವಾಸಿಯಾಗಿದ್ದಂಥ ಯಲ್ಲಪ್ಪ ಕೆಲಸಕ್ಕೆ ಅಂತ ಬಂದಿದ್ರು. ಆದರೆ ಈ ಥರದ್ದೊಂದು ಅವಘಡ ಸಂಭವಿಸುತ್ತೆ ಅಂತ ಭಾವಿಸಿರ್ಲಿಲ್ಲ. ಇನ್ನೂ ಹತ್ತೊಂಬತ್ತು ವರ್ಷ ಮನೆಯಲ್ಲಿ ದುಡಿಯುವ ಮಗನಾಗಿದ್ರು ಯಲ್ಲಪ್ಪ. ಈಗಾಗಲೇ ಅವರ ಕುಟುಂಬಸ್ಥರು ಆ ಅವಘಡ ನಡೆದಂಥ ಸ್ಥಳದಲ್ಲೇ ಇದ್ದಾರೆ. ಮಗ ಹೊರಗೆ ಬರ್ತಾನೆ, ಬದುಕಿದ್ದಾನೆ ಅನ್ನುವಂಥ ಒಂದು ಆಶಾಭಾವವನ್ನು ಇಟ್ಕೊಂಡಿದ್ರು. ಪಾಪ ಕಣ್ಣೀರು ಹಾಕ್ತಾ ಇದ್ರು, ಆದಷ್ಟು ಬೇಗ ರಕ್ಷಣೆ ಮಾಡಿ ಹೊರಗೆ ಕರ್ಕೊಂಡು ಬನ್ನಿ ಅಂತ. ಆದರೆ ಸುಟ್ಟು ಕರಕಲಾಗಿರುವಂಥ ಅವಶೇಷಗಳು ಸಿಕ್ಕಿದೆ ಅಷ್ಟೇನೆ ಪಾಪ.
ಆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ನಿರಂತರವಾದಂಥ ರಕ್ಷಣಾ ಕಾರ್ಯವನ್ನು ನಡೆಸಲಾಗಿತ್ತು. ಆದರೆ ಇದೊಂದು ಟೇಪ್ ಫ್ಯಾಕ್ಟರಿ ಆಗಿದ್ರಿಂದ ಚಿಕ್ಕ ಮಟ್ಟಿಗೆ ಹೊತ್ಕೊಂಡಿದ್ದಂಥ ಬೆಂಕಿ ನೋಡ ನೋಡ್ತಿದ್ದಂತೆ ಧಗಧಗನೆ ಹೊತ್ತಿ ಉರಿದಿತ್ತು. ಬೆಂಕಿಯ ಕೆನ್ನಾಲಿಗೆ ಆವರಿಸ್ಕೊಂಡಿತ್ತು. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಹತ್ತಿರಕ್ಕೂ ಹೋಗೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಕಾರ್ಯಾಚರಣೆ ಹಿನ್ನಡೆ ಆಗಿತ್ತು. ಆದರೆ ಲಿಫ್ಟ್ನಲ್ಲಿ ಸಿಕ್ಕಿ ಹಾಕೊಂಡ್ಬಿಟ್ಟಿದ್ರು ಪಾಪ ಯಲ್ಲಪ್ಪ. ಬದುಕಿರಬಹುದು ಅನ್ನುವ ಅನ್ನುವಂತಹ ಭರವಸೆಯಲ್ಲೇ ಕಾರ್ಯಾಚರಣೆಯನ್ನ ಮಾಡಿತ್ತು. ಆದರೆ ಬದುಕಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.
ಅವ್ನ್ ಹೆಂಗಾಗಿರ್ಬೇಕು ಒಳಗಿದ್ದವ? ಹಾಂ.
ಜೀವಂತ ಅಂದ್ರೆ ಸರ್.
ಎಲ್ಲವೂ ಉಳ್ದಾವ್ರಿ. ಏನು ಒಲೆ ಅದ್ರ.
ನೋಡಿ, ಅಲ್ಲಿನ ದೃಶ್ಯವನ್ನ ನೋಡ್ತಾ ಇದ್ದೀರಾ. ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇತ್ತು. ಆದರೆ ಲಿಫ್ಟ್ನಲ್ಲಿ ಮೃತದೇಹದ ಅವಶೇಷಗಳು ಕಾಣಿಸ್ಕೊಳ್ತಾ ಇದೆ. ಯಲ್ಲಪ್ಪ ಬದುಕಿರಬಹುದು ಅನ್ನುವಂಥ ಭರವಸೆಯಲ್ಲಿ ಕಾರ್ಯಾಚರಣೆಯನ್ನ ಮಾಡಿದ್ರು. ಲಿಫ್ಟ್ನ ಪಕ್ಕದ ಗೋಡೆಯನ್ನ ಒಡೆದು ರಕ್ಷಣೆಯನ್ನ ಮಾಡಲಾಗಿತ್ತು. ಆಲ್ರೆಡಿ ವೈದ್ಯರಿಗೆಲ್ಲ ಸ್ಥಳಕ್ಕೆ ಬರೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ರು, ಏನಾದರೂ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗಿದ್ರು ಕೂಡ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ. ಆದರೆ ಸುಟ್ಟು ಕರಕಲಾಗಿರುವಂಥ ದೇಹ ಅವಶೇಷಗಳು ಮಾತ್ರ ಕಾಣಿಸ್ಕೊಳ್ತಾ ಇದೆ. ಇದರ ಡಿ ಎನ್ ಎ ಟೆಸ್ಟ್ಗೂ ಕೂಡ ಕಳಿಸಲಾಗುತ್ತೆ. ಅಂದರೆ ಕನ್ಫರ್ಮ್ ಬೇಕಲ್ಲ, ಇದು ಯಲ್ಲಪ್ಪನ ಮೃತದೇಹನ ಅಥವಾ ಬೇರೆನಾ ಅಂತ. ನೋಡಿ, ಮೂಳೆಗಳು ಕಾಣಿಸ್ಕೊಳ್ತಾ ಇದೆ. ಪಾಪ ಅವ್ರ ಮನೆಯವರು ಹೊರಗಡೆ ಕಾಯ್ತಾ ಇದ್ದಾರೆ. ಮಗನಿಗೇನು ಆಗಿಲ್ಲ, ಜೀವಂತವಾಗಿದ್ದಾನೆ, ಹೊರಗೆ ಬರ್ತಾನೆ, ಲಿಫ್ಟಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಷ್ಟೇ ಅಂತ. ಆದರೆ ಈ ಸಾವಿನ ಸುದ್ದಿ ಪಾಪ ಅವರ ಮನೆಯವರಿಗೆ ದಿಗ್ಭ್ರಮೆಯನ್ನು ಉಂಟು ಮಾಡಿದೆ.
ಯಾಕಂದರೆ ಊಹಿಸಿರ್ಲಿಲ್ಲ, ಮಗ ಕೆಲ್ಸಕ್ಕೆ ಹೋಗಿದ್ದಾನೆ, ದುಡಿಯೋಕ್ಕೆ ಹೋಗಿದ್ದಾನೆ, ಬರ್ತಾನೆ, ಆ ಥರದೊಂದು ನಿರೀಕ್ಷೆಯಲ್ಲೇ ಇದ್ರು. ಯಾರು ಊಹಿಸಿರ್ತಾರೆ ಈ ಥರ ಕೆಲಸ ಮಾಡೋ ಫ್ಯಾಕ್ಟ್ರಿಗೆ ಬೆಂಕಿ ಹತ್ಕೊಬಿಡುತ್ತೆ, ಲಿಫ್ಟಲ್ಲಿ ಸಿಕ್ಕಾಕೊಳ್ತಾರೆ. ನೋಡಿ, ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಜನ ಅಲ್ಲಿ ಕೆಲಸ ಮಾಡ್ತಾರೆ. ಎಲ್ಲರನ್ನೂ ಸೇಫ್ ಮಾಡುವ ಕೆಲಸ ಮಾ ಆಗಿದೆ. ಕೆಲವರಿಗೆ ಗಾಯಗಳಾಗಿದೆ, ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆದರೆ ಇಲ್ಲಿ ಯಲ್ಲಪ್ಪನ ಮೃತದೇಹ ಮಾತ್ರ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಅವಶೇಷಗಳು ಮಾತ್ರ ಇರೋದು. ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ. ಇದು ಲಿಫ್ಟ್ ಒಳಗಿನ ಪರಿಸ್ಥಿತಿ. ಸಿಬ್ಬಂದಿಗಳ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ರು. ನಿರಂತರವಾಗಿ ಈ ಕಾರ್ಯಾಚರಣೆಯನ್ನು ಮಧ್ಯರಾತ್ರಿಯಿಂದಲೂ ಮಾಡಿದ್ದಾರೆ. ಪಾಪ, ಏನು ಸಿಗ್ತಾ ಇಲ್ಲ, ಕೇವಲ ಅವಶೇಷಗಳು ಮಾತ್ರ ಕಾಣಿಸ್ಕೊಳ್ತಾ ಇದೆ ಸದ್ಯದ ಮಟ್ಟಿಗಲ್ಲಿ. ಡಿ ಎನ್ ಎ ಪರೀಕ್ಷೆಗೆ ರವಾನೆಯನ್ನ ಮಾಡಲಾಗತ್ತೆ ಈ ಮೃತದೇಹದ ಅವಶೇಷಗಳನ್ನ. ಈಗ ವಿಧಿವಿಜ್ಞಾನ ಪ್ರಯೋಗಾಲಯ ಮತ್ತು ವೈದ್ಯರಿಗಾಗಿ ಸಿಬ್ಬಂದಿ ಕಾಯ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಎಲ್ಲರೂ ಎಂದಿನಂತೆ ಕೆಲಸಕ್ಕೆ ಹೋಗಿದ್ರು. ಇದ್ದಕ್ಕಿದ್ದ ಹಾಗೇನೆ ಬೆಂಕಿ ಹೊತ್ಕೊಂಡಿದೆ. ಒಬ್ಬರಾದ್ಮೇಲೆ ಒಬ್ರು ಹೊರಗಡೆ ಓಡಿ ಬರೋಕೆ ಅಂತ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಎಲ್ಲಪ್ಪ ಲಿಫ್ಟ್ನಲ್ಲೇ ಸಿಲುಕಿದ್ದಾರೆ. ಕೆಲವರನ್ನ ರಕ್ಷಣೆ ಕೂಡ ಮಾಡಲಾಗಿದೆ. ಸೆಕೆಂಡ್ ಫ್ಲೋರಲ್ಲಿ ಇದ್ದಂಥ ಮೂವರನ್ನ ರಕ್ಷಣೆ ಮಾಡಿ ಹೊರಗೆ ಕರ್ಕೊಂಡು ಬಂದಿದ್ದಾರೆ. ಅವರಿಗೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟನ್ನು ಕೂಡ ಕೊಡಿಸಲಾಗ್ತಾ ಇದೆ. ಈ ವಿಷಯ ಗೊತ್ತಾಗ್ತಾ ಇದ್ದ ಹಾಗೇನೆ ಸ್ಥಳಕ್ಕೆ ಡಿ ಸಿ ಕೂಡ ಭೇಟಿ ಕೊಟ್ಟಿದ್ರು. ಅಲ್ಲಿನ ಪ್ರತಿಯೊಂದು ಮಾಹಿತಿನ ಪಡ್ಕೊಂಡಿದ್ರು. ಲಿಫ್ಟಲ್ಲಿ ಯಾರೋ ಇರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿ ಸಿಕ್ಕಿತ್ತು. ಇಮಿಡಿಯೇಟ್ ಆಗಿ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ರು. ಬಟ್ ಬೆಂಕಿ ಹೊತ್ಕೊಂಡಿದ್ರಿಂದ ಲಿಫ್ಟ್ ಲಾಕ್ ಆಗಿಬಿಟ್ಟಿತ್ತು. ಸಡನ್ ಆಗಿ ಓಪನ್ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಾಗಿ ಗೋಡೆ ಒಡೆಯುವಂಥ ಕೆಲಸಕ್ಕೆ ಮುಂದಾಗಿದ್ರು. ಜೀವಂತವಾಗಿರಬಹುದು, ಬದುಕಿರಬಹುದು, ಸಣ್ಣ ಪುಟ್ಟ ಗಾಯಗಳಾಗಿರಬಹುದು ಅನ್ನುವಂಥ ಭರವಸೆಯೊಂದಿಗೆ ಈ ಕಾರ್ಯಾಚರಣೆ ಪ್ರಾರಂಭ ಮಾಡಿತು. ಆದರೆ ಮೃತದೇಹದ ಅವಶೇಷಗಳು ಕಾಣಿಸ್ಕೊಳ್ತಿದೆ ಅಷ್ಟೇನೆ. ಅದನ್ನು ಡಿ ಎನ್ ಎ ಟೆಸ್ಟ್ಗೆ ಕಳಿಸಲಾಗತ್ತೆ. ಈ ಅವಘಡಕ್ಕೆ ಕಾರಣ ಏನು, ಇದೆಲ್ಲದ್ರ ಬಗ್ಗೆ ಈಗ ತನಿಖೆ ಪ್ರಾರಂಭ ಆಗಿದೆ.